Davanagere ನಗರದಲ್ಲಿ ಕಾಂಗ್ರೆಸ್ ಮತ್ತು BJP ಜೊತೆ ರೈತ ಮುಖಂಡರು ಪ್ರತಿಭಟನೆ ನಡೆಸಿದರು. ಕಾರಣ ಏನಂದ್ರೆ, ಭದ್ರಾ ಮೇಲ್ದಂಡೆ ಯೋಜನೆ ಅಡಿಯಲ್ಲಿ ಕೊನೆ ಭಾಗದ ರೈತರಿಗೆ ತಮ್ಮ ಬೆಳೆಯನ್ನ ಬೆಳೆಯಲು ನೀರು ಸಿಗುತ್ತಿಲ್ಲ. ಬೆಳೆ ಬೆಳೆಯಲು ಸರಿಯಾದ ಪ್ರಮಾಣದಲ್ಲಿ ನೀರು ಪೂರೈಕೆ ಆಗ್ತಾ ಇಲ್ಲ ಎಂದು ದಾವಣಗೆರೆ ಗ್ರಾಮಾಂತರ ಪ್ರದೇಶ ಹಾಗೂ ಹರಿಹರದ ವಿವಿಧ ಭಾಗಗಳಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು. ಎಷ್ಟು ಬಾರಿ ಪ್ರತಿಭಟನೆ ಹಮ್ಮಿಕೊಂಡಿದ್ರೂ ಕೂಡ ಪ್ರತಿ ಬಾರಿ ಆಶ್ವಾಸನೆ ನೀಡಿ ತಮ್ಮದೇ ಆದ ರೀತಿಯಲ್ಲಿ ಮಾತುಗಳನ್ನ ಹೇಳಿ ರೈತರಿಗೆ ಪ್ರತಿಭಟನೆಯನ್ನ ಹಿಂಪಡೆಯಲಾಗಿದೆ. 2019ರಲ್ಲಿ ಅಂದಿನ ಸರ್ಕಾರ ಚಿಕ್ಕಮಗಳೂರು, ತರೀಕೆರೆ ಮತ್ತು ಕುಡಿಯುವ ನೀರಿನ ಬಗ್ಗೆ ಯೋಜನೆ ಕೈಗೊಂಡಿದ್ರು. ಇದೇ ಕಾರಣವಾಗಿ ಭದ್ರಾ ಮೇಲ್ದಂಡೆಯ ರೈತರಿಗೆ ನೀರು ಪೂರೈಕೆ ಮಾಡಲು ಆಗುತ್ತಿಲ್ಲ. ಇದೇ ಕಾರಣಕ್ಕೆ ಎರಡು ಪಕ್ಷಗಳು ಇಂದು ದಾವಣಗೆರೆ ಬಂದ್ಗೆ ಕರೆ ನೀಡಲಾಗಿದ್ದು, ಈ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ಎದ್ದು ಕಾಣುತ್ತಿದೆ. ವರದಿ ಸೈಯದ್ ಶಾಮೀರ್, AB News Kannada, Davanagere.
ದಯಮಾಡಿ
ನಮ್ಮ ನೀರು.
ಎಲ್ಲರೂ ಸಹಕಾರ ನೀಡಿ, ದಯಮಾಡಿ ಸಹಕಾರ ನೀಡಿ. ಭೂತರಾಗಬೇಕಾಗಿ ವಿನಂತಿ. ಎಲ್ಲರೂ ಬಂದ್ ಮಾಡಿ, ದಯಮಾಡಿ ಸಂಜೆ 6 ಗಂಟೆವರೆಗೆ ಲಘುಟ.